ರೀ, ಬರ್ತಾ 2 ಕೆಜಿ ಮಟನ್ ತಗೊಬನ್ರಿ.
ಯಾಕೆ?
ಯಾಕಂದ್ರೆ ಇವತ್ತು ಗೃಹಲಕ್ಷ್ಮಿದು 4 ತಿಂಗಳದು ಒಟ್ಟಿಗೆ ಕಳಿಸ್ತಿದಾರಂತೆ ರೀ ದುಡ್ಡು. ಅದಕ್ಕೆ ನಾನು ಆಲ್ರೆಡಿ ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ, ನೀವು ಬರ್ತಾ ತಗೊಬಂದ್ಬಿಡಿ ಆಯ್ತಾ?
ಮೇಡಮ್.
ರೀ, ಅವ್ರು ಬಂದ್ರು ಅನ್ಸುತ್ತೆ, ನಾನು ನಿಮಗೆ ಫೋನ್ ಮಾಡ್ತೀನಿ, ಇರಿ ಇರಿ. ಓ ಬಂದ್ರಾ? ಕೊಡಿ ಕೊಡಿ ಗೃಹಲಕ್ಷ್ಮಿ ದುಡ್ಡು ಕೊಡಿ ಕೊಡಿ ಕೊಡಿ.
ನಿಮ್ಮ ಹೆಸರು?
ಲಿಲ್ಲಿ. ಹಲೋ, ಏ ಸರೋಜಮ್ಮ, ಅವತ್ತು ನಿನ್ನ ಹತ್ರ 2000 ಇಸ್ಕೊಂಡಿದ್ದೆ ಅಂತ ಓವರಾಗಿ ಆಡ್ತಾ ಇದ್ದಲ್ಲ, ಬಾಯಿಲಿ ನಿನ್ ಮುಖಕ್ಕೆ ಬಿಸಾಕ್ತೀನಿ, ಈಗಲೇ ಈಗಲೇ ಬಿಸಾಕ್ತೀನಿ, ಬಾರೆ ಮನೆ ಹತ್ರ.
ಲಿಲ್ಲಿ, ಸಿಗ್ನೇಚರ್ ಮಾಡಿ ಇಲ್ಲಿ.
ಆಯ್ತು, ಕೊಡಿ ಕೊಡಿ. ಇದೇನಪ್ಪ ಚೊಂಬು ಕೊಡ್ತಾ ಇದೀಯಾ?
ಇನ್ನೇನು, ಪ್ರತಿ ತಿಂಗಳು ನಿಮಗೆ ದುಡ್ಡು ಹಾಕ್ತೀವಿ ಅಂದಿದ್ವಾ, ಒಂದೊಂದ್ಸಲಿ ಚೆಂಬು ಕೊಡ್ತೀವಿ, ಇಸ್ಕೋಬೇಕು.
ಅಯ್ಯೋ, ಆ ಸರೋಜ ಬಂದ್ರೆ ಸರಿಯಾಗಿ ಮಾಡ್ತಾಳೆ ನನಗಿವಾಗ. ಅಯ್ಯೋ, ಇವ್ರನ್ನ ನಂಬ್ಕೊಂಡ್ರೆ ನನಗೆ ಚೊಂಬೆ ಗತಿ.